ಕೈಯಿಂದಲೇ ನಿನ್ನ ಸಾವು ಖಚಿತ. ನಿನ್ನನ್ನು ಸಾಯಿಸಿ ನಾನು ಸತ್ತ ಮೇಲೆ ನನಗೆ ನೆಮ್ಮದಿ.
ಅಲ್ಲ ಮಗಳೇ, ಆ ಎಮ್ ಎಲ್ ಎ ಅವ್ರ ಮನೆ ಇದ್ದವಳು ಹೇಳ್ದೆ ಕೇಳ್ದೆ ಯಾಕಮ್ಮ ಅಲ್ಲಿಂದ ಓಡ್ ಬಂದ್ಬಿಟ್ಟೆ?
ಏನಿಲ್ಲಪ್ಪ, ಹೆಚ್ಚೊತ್ತು ಅವರ ಮನೆಯಲ್ಲಿ ಇರೋದಕ್ಕೆ ನನಗೆ ಯಾಕೋ ಮನಸ್ಸು ಬರಲ್ಲ. ಅದೇನೋ ಹೇಳ್ತಾರಲ್ಲ, ದುರ್ದೈವ ಕೆಟ್ಟಾಗ ದೇವಸ್ಥಾನಕ್ಕೆ ಹೋದರೂ ಸಹಿತ ಅವನದೇ ಕಾಣಿಸ್ತ.
ಅಲ್ಲಮ್ಮ, ಎಮ್ ಎಲ್ ಎ ಅವ್ರ ಮಾತು ಒಲ್ಟಾಗಿದ್ರು ಮನಸ್ಸು ತುಂಬಾನೇ ಒಳ್ಳೇದಮ್ಮ. ಯಾಕೊತ್ತಾ, ಅಲ್ಲಿ ಕರ್ಕೊಂಡೋಗಿ ಶಿಫಾರಸ್ಸಿನ ಪತ್ರನ ಬರ್ಸ್ಕೊಟ್ಬಿಟ್ರು ನೋಡವ್ವ. ನನ್ನ ಮಗಳಿಗೆ ಸೀಟ್ ಸಿಕ್ಬಿಡ್ತು.
ನಿಜ ಅಪ್ಪ. ಅಣ್ಣ ನಿನ್ನನ್ನ ಕರೆದುಕೊಂಡು ಹೋಗಿ ಶಿಫಾರಸ್ ಪತ್ರ ಕೊಟ್ಟರು. ತಮ್ಮ ನನ್ನನ್ನ ಕರೆದುಕೊಂಡು ಹೋಗಿ ಏನೋ ಕೊಟ್ರು, ಮತ್ತೆ ನಾನು ಬಿಡಿಸಲಾರದಂತ ಬಹುಮಾನವನ್ನೇ ವಾಪಸ್ ಕೊಟ್ಟು ಬಿಟ್ರಪ್ಪ.
ಮಾತಾಡ್ತಾ ಇದ್ದವ, ಏನಾಯ್ತವ್ವ? ಎಮ್ ಎಲ್ ಎ ಅವ್ರ ಮನೆಯಲ್ಲಿ ನಿಂಗೆ ಯಾರಾದ್ರೂ ಏನಾದ್ರೂ ಹೇಳ್ತೇನೇನವ್ವ? ಯಾಕವ್ವ?
ಏನಿಲ್ಲ ಸದ್ಯ, ಈಗ ನಾನು ನಿನಗೇನಾದ್ರೂ ಹೇಳಿದ್ರೆ ನಿನ್ನ ಹಾರ್ಟ್ಗೆ ತೊಂದರೆ ಆಗ್ಬೋದು. ಅಪ್ಪ, ನಿನಗೊಂದು ಸಂತೋಷದ ವಿಷಯ ಹೇಳ್ತೀನಿ. ಮೊದಲು ಆ ಸಂತೋಷದ ವಿಷಯ ಕೇಳು. ಅಪ್ಪ, ನನಗೆ ಯಾವ ಇನ್ಫ್ಲುಯೆನ್ಸ್ ಇಲ್ಲದೆ M B B S seat ಸಿಕ್ಬಿಡ್ತಪ್ಪ.
ನನಗೆ ಗೊತ್ತವ, ನಿನ್ ಜೀವನದಲ್ಲಿ ಯಾವತ್ತೂ ಸೋಲಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನು ಅವತ್ತೇ ಹೇಳಿಲ್ವಾ, ನಮ್ಮ ಎಮ್ ಎಲ್ ಎ ಅವರು ತುಂಬಾ ಒಳ್ಳೆಯವರು, ಒಳ್ಳೆ ಮನೆತನ, ನಂಬಿದವರಿಗೆ ಯಾವತ್ತೂ ಕೈ ಕೊಡಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತವ. ನೋಡು, ಶಿಫಾರಸು ಪತ್ರ ಬೇರೆ ತಂದ್ಕೊಡ್ತಾರೆ. ಇದಕ್ಕಿಂತ ಮುಂದೆ ಇನ್ ಏನವ ಬೇಕು? ಆ ಬಾ, ಮನೆಗೆ ಹೋಗೋಣ.
ತಡಿಯಪ್ಪ, ನಿನ್ನ ನಂಬಿಕೆಯ ಪ್ರತಿಫಲವಾಗಿ ಇನ್ನೊಂದು ವಿಷಯವನ್ನು ನಿನ್ನ ಮುಂದೆ ಹೇಳಬೇಕಲ್ಲ. ಈಗ ನಿನಗೆ ಸಂತೋಷದ ವಿಷಯ ಹೇಳಿದೆ, ಇನ್ನೊಂದು ವಿಷಯವನ್ನ ಕೇಳಿದ ಮೇಲೆ ನಿನಗೇನಾಗುತ್ತೋ ನನಗೆ ಗೊತ್ತಿಲ್ಲ.
ಏನವ?
ಅಪ್ಪ, ಶಿಫಾರಸು ಪತ್ರ ಕೊಟ್ರು, ಎಂ ಬಿ ಬಿ ಎಸ್ ಸ್ಥಾನ ಸಿಕ್ತು.
ಅದರ ಜೊತೆ ನನಗೆ ಸಿಕ್ಕಿದ್ದು ಶೀಲ ಕಳೆದುಕೊಂಡ ಕಲಂಕಿತ ಸ್ಥಾನ. ಆ ಪಾಪಿ ಜಿತೇಂದ್ರ ನನ್ನ ಮಗಳ ಜೀವನವನ್ನು.
ಏನಾಯ್ತು ಇದೇನಾಯ್ತು ವಿಧಿಯಾಟ ಏನಾಯ್ತು? ನೀನಿಲ್ಲ, ನಿನ್ನವಳಿಲ್ಲ, ನಿನ್ನ ನೆರಳೇ ನಿನಗಿಲ್ಲ. ಆ,
ತಪ್ಪು ನಿಂದಲ್ಲವ, ಇಂಥ ಪಾಪಿ ಅಪ್ಪಂದು ತಪ್ಪವ್ವ, ಆ ಪಾಪಿ ಅಪ್ಪಂದು ತಪ್ಪು ಅಲ್ಲವ್ವ. ನಿನ್ನನ್ನ ಹೋಗಿ ಹೋಗಿ ಅವ್ರ ಮನೇಲಿಟ್ಟು ನಾನು ಹೊರಗಡೆ ಹೋದೆ ನೋಡು, ಅದವ ತಪ್ಪು, ಅದವ ತಪ್ಪು.
ಅರಳಿದ ಆಸೆ ಮುಂಜಿನ ಹೂವಾಯ್ತು,
ವಯಸ್ಸಿಗೆ ಬಂದ ಮಗಳನ್ನ ಮದುವೆ ಮಾಡಿ ಸುಖವಾಗಿ ಇಡೋ ಬದಲು ಹೋಗಿ ಹೋಗಿ ಹೆತ್ತ ತಂದೆನೇ ಹೋಗಿ ಕಾಮುಕರ ಕೈಲಿ ಕೊಟ್ಟಲ್ಲ, ಅದವ ತಪ್ಪು.
ಬಿಸಿಲಿನಲ್ಲಿ ಬದುಕೆ ಹಾಳಾಯಿತೆ, ಬದುಕೆ ಹಾಳಾಯಿತೆ, ಅರಳಿದ ಆಸೆ.
ನಾನು ಸುಮ್ಮನೆ ಬಿಡಲ್ಲ. ಎಂ ಎಲ್ ಎ, ನಿನ್ನ ತಮ್ಮನ ಅಂತ ನಾಲ್ಕು ದಿನ ಹಾಡ್ತೀನಿ ಹಾಡ್ತೀನಿ. ನನ್ನ ಮಗಳ ಶೀಲನ ಹಾಳು ಮಾಡ್ತೀಯಲ್ಲ ನೀನು, ನಿನ್ನನ್ನು ನಾನು ಬಿಡಲ್ಲ.
ನೀನೇನು ಮಾಡ್ತೀಯ? ನೀನೇನು ಮಾಡಬೇಡ. ನಾನು ಯೋಧನ ಮಗಳು. ನನ್ನ ಜೀವನವನ್ನೇ ಹಾಳು ಮಾಡಿ ಬೀದಿ ಪಾಲು ಮಾಡ್ತಾನಲ್ಲ, ಆ ರಾಕ್ಷಸನಿಗೆ ನಾನೇ ಸರಿಯಾದ ಪಾಠ ಕಲಿಸ್ತೇನೆ. ಇಲ್ಲಪ್ಪ, ನನ್ನನ್ನು ತಡಿಬೇಡ. ನನ್ನ ಕೈಯಿಂದಲೇ ಅವನ ಸಾವು ಖಚಿತ. ನಾನೇ ಅವನನ್ನು ಸಾಯಿಸಬೇಕು. ಮುಂದೆ ಮುಂದೆ ನನಗೆ ಏನಾದರೂ ಚಿಂತೆ ಇಲ್ಲ. ಈ ಸರ್ಕಾರ ನನಗೆ ಯಾವ ಶಿಕ್ಷೆ ಕೊಟ್ಟರೂ ಪರವಾಗಿಲ್ಲ. ಇಂಥ ಪಾಪಿಗಳು ಬದುಕಿರಬಾರದು.